ಇವತ್ತು ನಾವು ಆಯ್ದುಕೊಂಡಿರುವಂತಹ ಕ್ಷೇತ್ರ ಅಂದ್ರೆ ಧಾರವಾಡ ಗ್ರಾಮೀಣ ವಿಧಾನಸಭಾ ಕ್ಷೇತ್ರ. ವಿನಯ್ ಕುಲಕರ್ಣಿ ಅವರು ಶಾಸಕರಾದ ನಂತರ ಏನ್ ಮಾಡಿದ್ರು ನಿಮ್ಮ ಊರಿಗೆ?
ನಾವು ಹೇಳಿದಂತ ಬೇಡಿಕೆ ಯಾವನ್ ಬೇಡಿಕೆ ತಗೊಂಡೋಕ್ಯವಲ್ಲ ಅವನ್ನೆಲ್ಲ ಈಡೇರ್ಸಕ್ ಪ್ರಯತ್ನ ಪಡ್ತಾರೆ.
ವಿನಯ್ ಕುಲಕರ್ಣಿ ಅವ್ರನ್ನ ಕ್ಷೇತ್ರದ ಜನ ಮಿಸ್ ಮಾಡ್ಕೋತಾ ಇದಾರ?
ಬಹಳಷ್ಟು ಮಿಸ್ ಮಾಡ್ಕೊಂತಾರ.
ನಮ್ಮ ಧಾರವಾಡ ಜಿಲ್ಲಾದಾಗ ಅವನಂತ ಶಾಸಕರು ಯಾರೂ ಇಲ್ಲ.
ಅವ್ರು ಇಲ್ಲ ಅಂತ ಹೇಳಿ ನಮಗೆ ಕೊರಗಿಲ್ಲ. ಯಾವುದೋ ಕಾರಣಕ್ಕೂ ಏನೋ ಹೇಳಿ ಕೆಲಸ ಹಿಡಿದ್ರು ಒಂದ್ ಹೇಳಿ ಎರಡು ಕೆಲಸ ಮಾಡ್ಕೊಡ್ತಾರೆ.
ಅಣ್ಣಾರ್ಕಿಂತ ಹೆಚ್ಚಿಗೆ ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ತಾರೆ. ಅದೇ
ಅಭಿವೃದ್ಧಿ ಚಂದ ಆಗ್ಯಾವ್ರಿ. ಅಕ್ಕಾರ ಇಲ್ಲೆಲ್ಲ ಅಡ್ಡಾಡ್ಕಾರ ಅಭಿವೃದ್ಧಿ ಮಾಡತ್ತಾರ.
ಮನಿ ಮಗಳು ಅಂತ ಹೇಳಿ ನನ್ನ ಅವ್ರು ನನ್ನ ಜೊತೆಗೆ ನಿಂದಿರ್ತಾರ.
ನಮ್ಮ ಓಟಿನ ಪವರ್ ಯಾವಾಗ ಬಂದೈತಿ ಅಲ್ಲಿಂತ್ರ ಅಂತ ಎಮ್ ಎಲ್ ಎ ನಾವು ಯಾವ ನೋಡಿ.
ಧಾರವಾಡ ಗ್ರಾಮೀಣ ಕ್ಷೇತ್ರದಲ್ಲಿ guarantee news, guarantee news ground.